ಅಣ್ಣ ಮೊಬೈಲ್ ಹಿಂದೆ.
ಭಾರತಮ್ಮಂಗೆ ಭಾರತಮ್ಮಂಗೆ ಭಾರತಮ್ಮಂಗೆ.
ಸಾಹಸ ಸಿಂಹ Vishnuvardhan ಅವರ ಹದಿನೈದನೇ ವರ್ಷದ ಈ ಪುಣ್ಯಸ್ಮರಣೆ ಅಂಗವಾಗಿ ಪ್ರತಿ ವರ್ಷವೂ ಸಹ ನಮ್ಮ ಭಾರತೀಯ ಅಮ್ಮನವರು ಬಂದು ಮತ್ತು ಅನಿರುದ್ಧ್ ಸಾರ್ ಬಂದು ಯಶಸ್ವಿಯಾಗಿ ಪುಣ್ಯಸ್ಮರಣೆ ಇರ್ಬೋದು, ಮತ್ತು ವಿಷ್ಣು ವಿಷ್ಣು ಹುಟ್ಟುಹಬ್ಬ
ಅಣ್ಣ ಬಾಯ್ಲಿ ಬನ್ನಿ ಒಂದ್ ಸ್ವಲ್ಪ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ ಬನ್ನಿ. ಯಾಕೆ ಮುಂದಕ್ಕೆ ಹೋಗ್ತೀರಾ? ಕಾಣ್ತಿಲ್ವಾ? ಸ್ವಲ್ಪ ಹಿಂದೆ ಬನ್ನಿ, ಇನ್ನೂ ಫ್ರೀಯಾಗಿ ಕಾಣುತ್ತೆ. ಮಾತಾಡ್ತಾರೆ ಇರಿ ಒಂದ್ ಸ್ವಲ್ಪ.
ವಿಜೃಂಭಣೆಯನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲ ಅಭಿಮಾನಿಗಳ ಹೃದಯದಲ್ಲಿ ಇರುವಂತಹ ವಿಷ್ಣು ಸಾರ್ ಅವರು, ಅಭಿಮಾನಿಗಳು ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕ ವಿಷ್ಣು ಅವರು ನಮ್ಮನ್ನು ಬಿಟ್ಟೋಗಿಲ್ಲ. ಅದರಿಂದ ಎಲ್ಲ ಅಭಿಮಾನಿಗಳು ಶಾಂತ ರೀತಿಯಿಂದ ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಮತ್ತು ಇನ್ನೂ ಇನ್ನೂ ಕೆಲವು ಇನ್ನೂ ಈ ರೋಡ್ಗೆ ಹೆಸರು ಇಡಬೇಕು ಅನ್ನೋದು ಒಂದಾಗಿದೆ ಸರ್ಕಲಲ್ಲಿ. ಮತ್ತು ಅಲ್ಲಿ ಒಂದು ಬೋರ್ಡ್ ಹಾಕಿಸ್ಬೇಕು ಅಂತ ಇದ್ದೀವಿ, ವಿಷ್ಣು ಸ್ಮಾರಕಕ್ಕೆ ದಾರಿ ಅಂತ ಸರ್ಕಲಲ್ಲಿ. ಮತ್ತು ವಿಷ್ಣು ಪಾರ್ಕು ಸಹ ಇವತ್ತು ಅದನ್ನು ಸಹ ಕಾರ್ಪೊರೇಷನ್ ಅಪ್ರೂವಲ್ ಮಾಡಿಸಿದ್ದೀನಿ. ಈಗ ಅಲ್ಲಿ ಒಂದು ಪ್ರತಿಮೆ ಸಹ ಮಾಡಬೇಕು ಅಂತಿದ್ದೀವಿ. ಎಲ್ಲ ಅಭಿಮಾನಿಗಳ ಆಸೆಯಂತೆ ಎಲ್ಲ ನೆರವೇರ್ತಾ ಇದೆ. ಎಲ್ಲ ಅಭಿಮಾನಿಗಳು ಶಾಂತ ರೀತಿಯಿಂದ ಈ ಕಾರ್ಯಕ್ರಮವಾಗಲಿ, ಒಂದು ಸ್ಮಾರಕ ಆಗಲಿ, ಎಲ್ಲ ಕೈ ಜೋಡಿಸಿ ಗಲಾಟೆ ಮಾಡ್ದೇನೆ ವಿಷ್ಣು ಅವರು ಎಷ್ಟು ಶಾಂತಿ ಪ್ರಿಯರಾಗಿದ್ರು ಅದೇ ಥರ ಶಾಂತಿಯಿಂದ ತಾವೆಲ್ಲ ನಡ್ಕೋಬೇಕು ಅಂತ ಹೇಳಿ ನಾನು ಈ ಮಾತುಗಳನ್ನ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಹಾಗೆ ಅಮ್ಮನವರು
ಪಾರ್ತಿ ಅಣ್ಣ, ಪಾರ್ತಿ ಅಣ್ಣ, ಒಂಚೂರು ಮುಂದೆ ಬನ್ನಿ. ಈ ಕಡೆ ಬನ್ನಿ ಅಣ್ಣ.
ಹದಿನಾಲ್ಕು ವರ್ಷ ಆಯಿತು. ಇದೆಲ್ಲ ಆಗಿದೆ ಅಂದರೆ ನಮ್ಮಿಂದ ಅಲ್ಲ, ಅವ್ರ ಶಕ್ತಿ, ನಿಮ್ಮ ಪ್ರೀತಿ, ವಿಶ್ವಾಸ, ಅದರಿಂದನೇ ಆಗಿದೆ ವಿನಃ ನಿಮಗೋಸ್ಕರ ಮಾಡಬೇಕು ಅನ್ನೋ ಒಂದು ಆಸೆ ಅವರಿತ್ತು. ಏನಾದರೂ ಮಾಡಬೇಕು ನಾನು ನನ್ನ ಅಭಿಮಾನಿಗಳಿಗೆ ಅಂತ ಎಷ್ಟೋ ಮಾಡಿದ್ರು. ಬಟ್ ಅವ್ರಿಗೋಸ್ಕರ ಯಾರು ಏನೂ ಮಾಡೋ ಮಟ್ಟ ಕಾಣಿ ಇವಾಗ ಆಗಿದೆ. ಸರ್ಕಾರದವರು ಎಲ್ಲನೂ ಮಾಡ್ತಾ ಇದ್ದಾರೆ. ಇದನ್ನು ನಡೆಸ್ಕೊಂಡು ಹೋಗುವ ಇವತ್ತು ಯಾರೂ ಶಾಶ್ವತ ಇಲ್ಲ ಇಲ್ಲಿ. ಇವತ್ತು ನಾವಿರ್ತೀವಿ, ನಾಳೆ ಇರಲ್ಲ. ಆದರೆ ಇದನ್ನೆಲ್ಲ ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮೆಲ್ರಿಗೂ ಇದೆ. ಏನಂತೀರಿ?
Super super super.
ಅಷ್ಟೇ, ಅದು ಅಷ್ಟೇ ಅಷ್ಟೇ ಕೇಳೋಕ್ಕೆ ಇಷ್ಟಪಡ್ತೀನಿ ವಿನಃ ಎಲ್ಲರೂ ಚೆನ್ನಾಗಿರಬೇಕು, ಎಲ್ರೂ ಅವ್ರ ದಾರಿನಲ್ಲಿ ಎಲ್ಲ ಒಂದು ಒಳ್ಳೆ ದಾರಿನಲ್ಲಿ ನಡೀ ನಡೀತಾ ಇದ್ದೀರಿ, ಮಾಡ್ತಾ ಇದ್ದೀರಿ. ಅದೇ ಥರ ನಡ್ಸ್ಕೊಂಡು ಹೋಗಿ. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋದಿದ್ದ ಸಾಧಿಸಿ, ಒಳ್ಳೆ ಕೆಲಸಗಳನ್ನು ಮಾಡಿ. ಅದಕ್ಕಿಂತ ನಾವು ಇನ್ನೇನು ಕೊಡೋಕ್ಕಾಗಲ್ಲ ಸಮಾಜಕ್ಕೆ. ನಾವು ಒಳ್ಳೆತನ ಏನಿದೆಯೋ ಅದನ್ನು ಕೊಡಬೇಕಷ್ಟೆ ಯಾವಾಗಲೂ.
ಅದೇ ಅದೇ ನಾನು ನಿಮ್ಮ ಹತ್ರ ಎಲ್ಲ ಕೇಳ್ಕೊಳ್ಳೋದು.
ಸರಿ ಅಮ್ಮ, ನಮ್ಮ ಉಸಿರು ನಿಂತೋದ್ರುವೆ ನಮ್ಮ ಮಕ್ಳೆಲ್ಲ ನಡೆಸ್ಕೋಬೇಕು, ಆ ಥರ ಇದ್ದು ಇದೀವಿ ಮೇಡಮ್ ನಾವು.
ಯಾಕಂದರೆ ನಮ್ಮ ನಮ್ಮ ಅಭಿಮಾನಿಗಳು
ನಮ್ಮ ಉಸಿರು ನಿಂತೋದ್ರುವೆ ನಮ್ಮ ಮಕ್ಕಳಿಗೆ ಅದೇ ಥರ ಇರ್ತೀವಿ ಮೇಡಮ್ ನಾವು, ಆ ಥರ ಇದೀವಿ ಮೇಡಮ್ ನಾವು.
ಅಪ್ಪಾಜಿ ಎಷ್ಟು ಹೆಣ್ಮಕ್ಳು ಗೌರವ ಕೊಡ್ತಾರೋ ಅಷ್ಟೇ ಗೌರವ ಹಂಗೆ.
ಆ ನಂಬಿಕೆ ನನಗಿದೆಯಪ್ಪ, ಆ ನಂಬಿಕೆ ನನಗಿದೆ.
ಆಯ್ತು ಮೇಡಮ್, ಸರಿ ಮೇಡಮ್.
ಆಯಿತಾ? ಎಲ್ಲರೂ ದೇವ್ರು ಒಳ್ಳೇದು ಮಾಡಲಿ.
ಯಾವತ್ತೂ ನಮ್ಮ ಬಾಸ್ನ ನಾವು ಯಾವತ್ತೂ ಬಿಟ್ಕೊಡಲ್ಲ ಮೇಡಮ್,
ಆಮೇಲೆ ತನ್
ಯಾವತ್ತೂ ಬಿಡ್ಕೊಡ.
ಯಾವತ್ತೂ ಬಿಟ್ಕೊಡಲ್ಲ.
ಆಮೇಲೆ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ.
ಸರಿ ಮೇಡಮ್,
ಅವರ ಆಶೀರ್ವಾದ ನಮ್ಮನ್ನು ರಕ್ಷಣೆ ಮಾಡೋದು ಯಾವತ್ತೂ.
ಸರಿ ಮೇಡಮ್.
ಆಯಿತಾ? ಆಯ್ತು.